ಅಂಕಣ ಏಕಲವ್ಯ ಮಂಗಳೂರು ಉತ್ತರ ಹಾಗೂ ಮೂಡಬಿದ್ರೆ. ಅಂಕಣ ಅರ್ಜುನಕ್ಕೆ ತೀರ್ಪುಗಾರರಾಗಿ ಗೌರವಾನ್ವಿತ ಹರೀಶ್, ಸೈಂಟ್ ಅಲೋಸಿಯಸ್ ಮಂಗಳೂರು.
ಮೂರು ಅಂಕದ ಸೇರ್ಪಡೆ ಮಂಗಳೂರು ಉತ್ತರಕ್ಕೆ.
ಮಹೇಶ್ ಶೆಟ್ಟಿ, ಎಸ್ ವಿ ಎಸ್ ಪದವಿ ಕಾಲೇಜು ಬಂಟ್ವಾಳ.
ಮೂವತ್ತ ಎರಡು ಇಪ್ಪತ್ತಾರು, ಮೂವತ್ತೆರಡು ಇಪ್ಪತ್ತಾರು.
ರಾಜೇಶ್, ಎಸ್ ವಿ ಎಸ್ ಪ್ರೌಢಶಾಲೆ ವಿದ್ಯಾಗಿರಿ ಬಂಟ್ವಾಳ.
ಆರು ಅಂಕದ ಮುನ್ನಡೆಯಲ್ಲಿ ಮಂಗಳೂರು ಉತ್ತರ.
ಮುಂದಿನ ಪಂದ್ಯಕ್ಕೆ ಚೀಫ್ ರೆಫರಿಯಾಗಿ ಹರೀಶ್, ಸೈಂಟ್ ಅಲೋಸಿಯಸ್ ಮಂಗಳೂರು, ತೀರ್ಪುಗಾರರಾಗಿ ಮಹೇಶ್ ಶೆಟ್ಟಿ ಹಾಗೂ ರಾಜೇಶ್ ವಿದ್ಯಾಗಿರಿ ಬಂಟ್ವಾಳ.
ಪ್ರಸ್ತುತ ನಲವತ್ತ ಒಂಬತ್ತು ಮೂವತ್ತೊಂದರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಅಂಕಣ ಒಂದರಲ್ಲಿ ಬೆಳ್ತಂಗಡಿ ವಿರುದ್ಧವಾಗಿ ಮಂಗಳೂರು ದಕ್ಷಿಣ. ನೋಡಿ, ವಿಶ್ರಾಂತಿಯಲ್ಲಿರುವಂತಹ ಆಟಗಾರರು ದಯವಿಟ್ಟು ಗಮನಿಸಿ.
ಮೂವತ್ತೆರಡು ಇಪ್ಪತ್ತಾರರಲ್ಲಿ ಪಂದ್ಯ ಸಾಗುತ್ತಾ ಇದೆ. ಆರು ಅಂಕದ ಮುನ್ನಡೆಯಲ್ಲಿ ಮಂಗಳೂರು ಉತ್ತರ.
ರಾಜೇಶ್ ವಿದ್ಯಾಗಿರಿ ಎಲ್ಲಿದ್ದೀರಿ? ತಕ್ಷಣ ಅರ್ಜುನ ಅಂಕಣಕ್ಕೆ ಬನ್ನಿ.
ಒಂದು ಅಂಕದ
ರಾಜೇಶ್.
ಸೇರ್ಪಡೆ ಮೂಡಬಿದಿರೆ ತಂಡಕ್ಕೆ. ಇಪ್ಪತ್ತ ಏಳು ಮೂವತ್ತೆರಡು ಇನ್ ಫೇವರ್ ಆಫ್ ಮಂಗಳೂರು ಉತ್ತರ.